ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥದ್ದನ್ನ ಇವತ್ತು ಕಡ್ಡಾಯವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ಲೇಬೇಕು. ಇಲ್ಲ ಅಂದ್ರ ಇವತ್ತು ರೈತರು ನಾವು ಈ MP election ಅನ್ನ, ಲೋಕಸಭಾ ಎಲೆಕ್ಷನ್ ಅನ್ನ ಇವತ್ತು ಬಹಿಷ್ಕಾರ ಆಗ್ತಕ್ಕಂಥದ್ದು ಕೂಡ ಇವತ್ತು ತೀರ್ಮಾನನ ಚರ್ಚೆ ಈಗಾಗಲೇ ರಾಜ್ಯವ್ಯಾಪಿ ಪ್ರಾರಂಭ ಆಗಿದೆ. ಏನಾದ್ರೂ ತಾವು ಕಾಯ್ದೆಗಳನ್ನ ವಾಪಸ್ ಪಡೆದೇ ಹೋದ್ರ ಇವತ್ತ ನಾವ ರಾಜ್ಯವ್ಯಾಪಿ ಎಲ್ಲೆಲ್ಲಿ ನಿಮ್ಮ ಮಂತ್ರಿಗಳಿದ್ರಿ, ನಿಮ್ ಮಂತ್ರಿಗಳನ್ನ ಘೇರಾವ್ ಆಗ್ತಕ್ಕಂಥ ಕೆಲಸ ಕೂಡ ಇವತ್ತ ರೈತರು ಮಾಡ್ಬೇಕಾಗ್ತೈತಿ ಅನ್ನುವಂಥದ ಖಡಕ್ಕಾಗಿ ಎಚ್ಚರಿಕೆಯನ್ನ ಇವತ್ತು ಕೊಡ್ತಾ ಇದ್ದೀವಿ. ಇಲ್ಲ, ಈ ರೈತರ ಮೇಲೆಲ್ಲ ಕೂಡ ಇವತ್ತು ಗುಂಡಾಗಿರಿ ಮಾಡ್ತಕ್ಕಂಥ ಚಟುವಟಿಕೆ ಕೂಡ ಪ್ರಾರಂಭ ಆಗ್ಯಾವ. ಯಾಕಪ್ಪ ಅಂತಂದ್ರ ಇವತ್ತು ಶಿವಾನಂದ ಪಾಟೀಲ್ ಅನ್ನುವಂತ ಒಬ್ಬ ಮಂತ್ರಿ, ಅವೊಬ್ಬ ರಾಜ್ಯದ ಶುಗರ್ ಮಂತ್ರಿ ಅದಾನು ಮತ್ತು ಕೃಷಿ ಸುಮಾರು 2-3 ಖಾತೆ ಮಂತ್ರಿ ಇದ್ದಾಗೂ ಕೂಡ ರೈತರ ಬದಲು ಹಗುರವಾಗಿ ಮಾತಾನೋ. ಅವ್ನ್ ತಕ್ಷಣ ಇವತ್ತು ರಾಜೀನಾಮೆಯನ್ನು ಕೊಡಬೇಕು. ರಾಜೀನಾಮೆಯನ್ನ ಕೊಟ್ಟ ತಾವ ಎಲ್ಲೆಲ್ಲಿ ಏನಾದ್ರು ತೆಪ್ಪ ರಾಜೀನಾಮೆ ಕೊಡದೇ ಇದ್ರ ನಾಳೆ ಹಾವೇರಿ ಒಳಗ್ ಕೂಡ ನಮ್ಮ ಅಲ್ಲಿ ರೈತ ಬಾಂಧವರೀಗ 2-3 ದಿನದಿಂದ ನಿರಂತರ ಹೋರಾಟ ಮಾಡ್ತಾರೋ. ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಪ್ರಾರಂಭ ಆಕತಿ. ಎಲ್ಲಾ ಶಾಸಕರ ಮನಿಗಳ ಮುಂದೆ ಕೂಡ ಧರಣಿಯನ್ನ ಮಾಡ್ಬೇಕಾಕೈತಿ ಹೇಳಿ ಖಡಕ್ಕಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತ ರಾಜ್ಯ ಸರ್ಕಾರ ಸುಮಾರು 3-4-5 ತಿಂಗಳಿಂದ ಬರಗಾಲನ್ನು ಘೋಷಣೆ ಮಾಡಿದೆ. ಬರಗಾಲನ್ನು ಘೋಷಣೆ ಮಾಡಿ ಕೂಡ ಇಲ್ಲಿವರೆಗೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಒಂದು ನಯಾ ಪೈಸಾ ಕೂಡ ಬರಗಾಲದ ಪರಿಹಾರವನ್ನು ಕೊಟ್ಟಿಲ್ಲ. ಇದು ನಮ್ಮ ರೈತರದ ದುರ್ದೈವ. ಯಾಕಂದ್ರೆ ರೈತರ ಗೋರಿ ಮೇಲೆ ಇವತ್ತು ರಾಜಕಾರಣ ಮಾಡದಾರೆ. ಯಾಕಂದ್ರೆ ರೈತರ ಆತ್ಮಹತ್ಯೆಗಳು ನಿರಂತರವಾಗಿ ರಾಜ್ಯವ್ಯಾಪಿ ಪ್ರಾರಂಭ ಆಗ್ಯಾವು. ರೈತರ ಗೋರಿ ಮೇಲೆ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವತ್ತ ನಮ್ಮ ರೈತರ ಗೋರಿ ಮೇಲೆ ರಾಜಕಾರಣ ಮಾಡುವಂತದ್ದಾಗತೈತಿ. ಯಾವುದಕ್ಕೂ ಇವತ್ತು ಸರ್ಕಾರಗಳು ಗಂಭೀರತೆ ಇಲ್ಲ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾನೋ ಕೇಂದ್ರದಿಂದ ಹಣ ಬಿಡುಗಡೆ ಆಗಿಲ್ಲ ಅಂತೇಳಿ ಇವತ್ತು ಕೇಂದ್ರದವರ ರಾಜ್ಯ ಮೇಲೆ ಆರೋಪ ಮಾಡ್ತಾರೋ. ಇದು ಒಂದು ತರ ರೈತರ ಮೇಲೆ ಚೆಲ್ಲಾಟ ಮಾಡ್ತಕ್ಕಂಥ ಕೆಲಸವನ್ನ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ತಾರೆ. ಇವರಲ್ಲಿ ಗಂಭೀರತೆ ಇಲ್ಲ. ಯಾಕಂತಂದ್ರ ಬರಗಾಲ 4-5 ತಿಂಗಳು ಬರಗಾಲ ಘೋಷಣೆ ಆಗಿ ಅದು ಇವರು ಒಂದು 2-2 ಸಾವಿರ ರೂಪಾಯಿ ಪುಟಗೋಶಿ ಪರಿಹಾರನ ಹಾಕ್ತು ಅನ್ನೋದಾರು, ಅದು ನಮ್ಗೆ ಯಾರಿಗೂ ಕೂಡ ಅದ್ರ ಅವಶ್ಯಕತೆ ಇಲ್ಲ. 2,000 ರೂಪಾಯಿ ಪರಿಹಾರನ ಏನಾದ್ರೂ ಸರ್ಕಾರ ಹಾಕುದಿತ್ತಪ್ಪ ಅಂತಂದ್ರ ಅದನ್ನ ವಾಪಸ್ ಕೊಡ್ತಕ್ಕಂಥ ಚಳವಳಿಯನ್ನ ಇವತ್ತು ಸರ್ಕಾರಕ್ಕೆ ಮಾಡ್ಬೇಕಾಕತಿ. ಏನ ಒಂದ್ ಎಕರೆಕ 20,000 ರೂಪಾಯಿ ಡಿಮಾಂಡ್ ಇಟ್ಟಿದ್ದು. ಯಾಕೆ 20,000 ರೂಪಾಯಿ ಇಟ್ಟಿದ್ದು ಅಂತಂದ್ರ ಇವತ್ತು ಒಕ್ಕಲ್ತನ ಗಳೆ ಮಾಡ್ಲಿಕ್ಕೆ ಮಾತ್ರ 20,000 ರೂಪಾಯಿ ಖರ್ಚು ಬರ್ತಕ್ಕಂಥ ಪರಿಸ್ಥಿತಿ ಐತಿ ಇವತ್ತು.
20,000 ರೂಪಾಯಿ ಸರ್ಕಾರ ಕಡ್ಡಾಯವಾಗಿ 1 ಎಕರೆಗೆ ಪರಿಹಾರ ಕೊಡ್ಲೇಬೇಕು ಅನ್ನುವಂಥದ್ದು ಇವತ್ತು ನಾವು ರೈತರ ಒತ್ತಾಯ ಏನ್ ಮಾಡ್ತಾ ಇದೀವಿ. ತಕ್ಷಣ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮಾಡ್ಲೇಬೇಕು ಅನ್ನುವಂಥದ್ದು ಇವತ್ತು ಮೊದಲನೇ ಒತ್ತಾಯ. ಎರಡನೇ ಒತ್ತಾಯ, ಇವತ್ತು ರಾಜ್ಯವ್ಯಾಪಿ ಸಾಲ ವಸೂಲಾತಿ ಕಿರುಕುಳ ಇವತ್ತು ರಾಜ್ಯ ಸರ್ಕಾರ ಹೇಳಿದ್ ಬಾಯಲ್ಲಿ ನಾವು ತಕ್ಷಣ ಸಾಲ ವಸೂಲಾತಿಯನ್ನು ಬಂದ್ ಮಾಡಿಸಿದ್ವು ಅಂತೇಳಿ ಇವತ್ತು ಹೇಳಿ ಬಿಟ್ಟಾರ ಅವ್ರು. ಆದ್ರೂ ಯಾವ ಬ್ಯಾಂಕರ್ಸ್ ಇವತ್ತು ರೈತರಿಗೆ ನೋಟಿಸ್ ಕೊಡೋದಾಗ್ಲಿ, ಮೊಕದ್ದಮೆ ಮಾಡೋದಾಗ್ಲಿ, ರೈತರಿಗೆ ಈ ಸಾಲ ಕಿರುಕುಳ ಕೊಡೋದಾಗ್ಲಿ ಎಲ್ಲೂ ಕೂಡ ರಾಜ್ಯವ್ಯಾಪಿ ನಿಂತಿಲ್ಲ. ನಿರಂತರವಾಗಿ ಎಲ್ಲಾ ಬ್ಯಾಂಕರ್ಸ್ಗಳು ರೈತರಿಗೆ ಕಿರುಕುಳ ಕೊಡತ್ತಾರು. ಯಾಕೆ ರಾಜ್ಯ ಸರ್ಕಾರ ಗ್ರಾಮ ಪಂಚಾಯತಿ ವೈಸ್ ಇವತ್ತು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಆಗ್ಬೇಕು. ಹಳ್ಳಿಗಳಲ್ಲಿ ನಾವೆಲ್ಲ ಸಾಲ ಬರಗಾಲಕ್ಕಾಗಿ ಸಾಲ ವಸೂಲಾತಿ ನಿಲ್ಲಿಸಿದೀವಿ, ಬೋರ್ಡ್ ಹಚ್ತಕ್ಕಂಥದ್ದು ಮಾಡ್ಬೇಕು, ಹಳ್ಳಿಗಳಲ್ಲಿ ಅವೇರ್ನೆಸ್ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಇವತ್ತು ಆತ್ಮಹತ್ಯೆಯನ್ನು ಕಾಪಾಡ್ಲಿಕ್ಕೆ ಸ್ವಲ್ಪ ಅವೇರ್ನೆಸ್ ಕಾರ್ಯಕ್ರಮ ಅದು ಮಾಡ್ರು ರೈತರಿಗೆ ಸಾಲ ವಸೂಲಾತಿ ಇತ್ತಂದ್ರ ಕಡಿಮೆ ಆಕೈತಿ ಅನ್ನೋದು ಕೂಡ ಸರ್ಕಾರಕ್ಕ ಸ್ವಲ್ಪ ಕೂಡ ಗಮನ ಇಲ್ಲ. ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥದ್ದನ್ನ ಇವತ್ತು ಕಡ್ಡಾಯವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ಲೇಬೇಕು. ಇಲ್ಲ ಅಂದ್ರ ಇವತ್ತು ರೈತರು ನಾವು ಈ MP election ಅನ್ನ, ಲೋಕಸಭಾ ಎಲೆಕ್ಷನ್ ಅನ್ನ ಇವತ್ತು ಬಹಿಷ್ಕಾರ ಆಗ್ತಕ್ಕಂಥದ್ದು ಕೂಡ ಇವತ್ತು ತೀರ್ಮಾನನ ಚರ್ಚೆ ಈಗಾಗಲೇ ರಾಜ್ಯವ್ಯಾಪಿ ಪ್ರಾರಂಭ ಆಗಿದೆ. ಅದೇ ರೀತಿಯಾಗಿ ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಿತಕ್ಕಂಥದ್ದು ಸುಮಾರ ಈ ರಾಜ್ಯದ ಮುಖ್ಯಮಂತ್ರಿ ಚುನಾವಣೆ ಮುಂಚೆಕಿತ ಪ್ರಣಾಳಿಕೆಯನ್ನ ಹೇಳ್ರಿ, ಇಲ್ಲ ನಾವು ಬಂದ ತಕ್ಷಣ ಈ ರೈತ ವಿರೋಧಿ ಕಾನೂನುಗಳನ್ನ APMC ಇರ್ಬೋದು, ಸುಮಾರು ಏನ್ ಮೂರ್ನಾಲ್ಕು ಕಾಯ್ದೆಗಳು ಅದಾವು ವಾಪಸ್ ಪಡಿತೀವಿ, ಭೂ ಸುಧಾರಣೆ ಕಾಯ್ದೆಯನ್ನು ಕೂಡ ವಾಪಸ್ ಪಡಿತೀವಿ ಅಂತ ಹೇಳಿ ಇಲ್ಲಿವರೆಗೆ ಇವತ್ತು ಸರ್ಕಾರ ಆಗಿ 6-7 ತಿಂಗಳಾದ್ರೂ ಕೂಡ ಈ ಕಾಯ್ದೆಯನ್ನು ವಾಪಸ್ ಪಡಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಕೂಡ, ಈ ರಾಜ್ಯದ ಉಪಮುಖ್ಯಮಂತ್ರಿ ಕೂಡ ಇದರ ಸಂಪೂರ್ಣ ವೈಫಲ್ಯ ಆಗಿರ್ತಕ್ಕಂಥದ್ದಾಗೈತಿ. ತಕ್ಷಣ ವಾಪಸ್ ಪಡಿಲೇಬೇಕು ಅನ್ನುವಂಥದ ಇವತ್ತ ಇಡೀ ನಾಡಿನ ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಏನಾದ್ರೂ ತಾವು ಕಾಯ್ದೆಗಳನ್ನ ವಾಪಸ್ ಪಡೆದೇ ಹೋದ್ರ ಇವತ್ತ ನಾವ ರಾಜ್ಯವ್ಯಾಪಿ ಎಲ್ಲೆಲ್ಲಿ ನಿಮ್ಮ ಮಂತ್ರಿಗಳಿದ್ರಿ, ನಿಮ್ ಮಂತ್ರಿಗಳನ್ನ ಘೇರಾವ್ ಹಾಕ್ತಕ್ಕಂಥ ಕೆಲಸ ಕೂಡ ಇವತ್ತ ರೈತರು ಮಾಡ್ಬೇಕಾಕೈತಿ ಅನ್ನುವಂಥದ ಖಡಕ್ಕಾಗಿ ಎಚ್ಚರಿಕೆಯನ್ನ ಇವತ್ತು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಹತ್ತಿ ಮತ್ತು ಜೋಳ, ಕಡ್ಲಿ, ತೊಗರಿ ಇವೆಲ್ಲಾ ಬೆಳೆಗಳಿಗೂ ಕೂಡ ತಕ್ಷಣ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕಾಗಿದೆ. ಸರ್ಕಾರ ಈಗ ಜೋಳಕ್ಕ ಬೆಲೆ ಘೋಷಣೆ ಮಾಡೈತಿ, 3120 80 ಮತ್ತೊಂದು ಜೋಳ ಮತ್ತು ಜವಾರಿ ಜೋಳಕ್ಕ 3280 ರೂಪಾಯಿ ಅದು ಘೋಷಣೆ ಮಾಡ್ಯಾರು. ಈಗ 2,500 ರೂಪಾಯಿ ಜೋಳ ಮಾರ್ತಾ ಇದೆ. ಜೋಳ ಎಲ್ಲಾ ಕಡೆ ಪ್ರಾರಂಭ ಆಗಿದೆ. ಆ ರೈತರು ಇವತ್ತು ಬೀದಿಗೆ ಬರ್ತಕ್ಕಂಥ ತಕ್ಷಣ ನಿರಂತರವಾಗಿ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕು. ಹತ್ತಿ ಸುಮಾರ ಇವತ್ತ ಮಿನಿಮಮ್ 16,000 ರೂಪಾಯಿ, 15,000 ರೂಪಾಯಿ ಹತ್ತಿ ಮಾರುದು, ಇವತ್ತು 6,000 7,000 ರೂಪಾಯಿ ಹತ್ತಿ ಮಾರತೈತಿ. ತಕ್ಷಣ ಅದನ್ನು ಕೂಡ 15,000 ರೂಪಾಯಿ ಅದ್ರ ಕ್ವಿಂಟಲ್ಕ್ಕ ಖರೀದಿ ಪ್ರಾರಂಭ ಮಾಡ್ಬೇಕು ಅನ್ನುವಂಥದ್ದು. ಅದೇ ರೀತಿಯಾಗಿ ಸಾಕಷ್ಟು ಇವತ್ತು ನಾವು ರೈತರ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ವಿದ್ಯುತ್ ಸಮಸ್ಯೆ, ಈ ರಾಜ್ಯ ಸರ್ಕಾರ ವಿದ್ಯುತ್ ಇವತ್ತಾದ್ರೂ ನಮಗ್ ಕತ್ತಲ ಭಾಗ್ಯವನ್ನು ಕೊಟ್ಟಾರ. ರಾತ್ರಿ ಹಳ್ಳಿ ಒಳಗ ರಾತ್ರಿ ಮಟ್ಟದಾಗ ಕತ್ತಲ ಭಾಗ್ಯವನ್ನು ಕೊಟ್ಟರು. ಹಳ್ಳಿಗಳದಾಗ ಬಹಳಷ್ಟು ಸಂಕಷ್ಟನ ನಮ್ಮ ರೈತರು ಅನುಭವಿಸ್ತಾರು. ಇವತ್ತೇನ್ ನಾವು ಹಗಲಿ 12 ತಾಸು ತ್ರಿಪೀಸ್ ಅನ್ನು ಕೊಡ್ಬೇಕನ್ನೋದು ಕೂಡ ಸಾಕಷ್ಟು ಒತ್ತಾಯ ಮಾಡಿದ್ವಿ. ಬಹಳಷ್ಟು ಇಲ್ಲಿ ತೆಲಂಗಾಣ ರಾಜ್ಯದಾಗ 24 ಗಂಟೆ ವಿದ್ಯುತ್ ಅನ್ನು ಕೊಡತಾರು, ನಮ್ಮ ರಾಜ್ಯದಾಗೂ ಕೊಡಬೇಕು ಅನ್ನೋದು ಈ ಮುಖ್ಯಮಂತ್ರಿಗೆ ಈ ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಈ ಅಕ್ರಮ ಸಕ್ರಮ, VNIP ಇವೆಲ್ಲಾ ಯೋಜನೆಗಳನ್ನ ಸರ್ಕಾರ ತೆಗೆದ ಇವತ್ತು ಸೋಲಾರ್ ಅನ್ನು ಪ್ರಾರಂಭ ಮಾಡಬೇಕು ಅನ್ನುವಂತ ವಿಚಾರ ಮಾಡತ್ತಾರು. ಅದು ಕೂಡ ಆ ಸೋಲಾರ್ ದಿನ ನಮಗ ಅಷ್ಟ ನಮ್ಮಲ್ಲಿ ರೈತರಿಗೆ ಮನವರಿಕೆ ಇಲ್ಲ, ಅದ್ರ ಸಕ್ಸಸ್ ಆಕೈತಿಲ್ಲ ಗೊತ್ತಿಲ್ಲ. ಯಾಕಂದ್ರ ಇವತ್ತ ನಮ್ಮದೆಲ್ಲಾ ಬೋರ್ವೆಲ್ಗಳು ಸುಮಾರು 1000 ಫೂಟ ಅಂತರ್ಜಲ ತೆಳಗ್ ಹೋಗ್ಯಾವ. ಆ 1000 ಫೂಟದಿಂದ ಇವತ್ತು ಸೋಲಾರ್ ಅಂದ್ರೆ ನೀರ್ ಬರ್ತಕ್ಕ ಸಾಧ್ಯ ಇಲ್ಲ ಅನ್ಸೋದು ನಮ್ಮೆಲ್ಲರ ಅನಿಸಿಕೆ ಐತಿ. ಅದಕ್ಕ ಈಗೇನ ಇವತ್ತು ಅಕ್ರಮ ಸಕ್ರಮಗಳು ಸ್ಕೀಮ್ ಅದಾವು, ಸರ್ಕಾರ ಬಜೆಟ್ ಐತಿ, ಅದನ್ನ ಯೋಜನೆಯನ್ನು ಮುಂದುವರ್ಸ್ಬೇಕು ಅನ್ನುವಂಥದ ನಾವು ಕೂಡ ಒತ್ತಾಯ ಮಾಡ್ತಾ ಇದೀವಿ. ಕೇಂದ್ರ ಸರ್ಕಾರ, ಈ ದೇಶದ ಪ್ರಧಾನಮಂತ್ರಿ ಕೂಡ ಇವತ್ತ 14ನೇ ಇಶ್ಯೂ ಒಳಗ ಒಂದು ಪ್ರಣಾಳಿಕೆ ಬಿಟ್ರೆ ಸ್ವಾಮಿನಾಥನ್ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತ ಹೇಳಿ, ನಾವು ಸರ್ಕಾರ ಬಂದ ತಕ್ಷಣ ಸ್ವಾಮಿನಾಥನ್ ಜಾರಿಗೊಳಿಸ್ತೀವಿ ಅಂತ ಹೇಳ್ತೀವಿ. ಈಗ ಬಹುಶಃ 10 ವರ್ಷ ಆತು ಮತ್ತು ಚುನಾವಣೆ ಪ್ರಾರಂಭ ಆತು. ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ, ಅದು ನಾವು ಈ ದೇಶದಾಗ 75% ಜನ ಇದ್ದಾಗೂ ಕೂಡ ಈ 75% ಮೇಲೆ ಸುಳ್ಳು ಹೇಳಿರ್ತಕ್ಕಂಥದ್ದು ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತೇವೆ ಅಂತ ಹೇಳಿ. ಇಲ್ಲಿವರೆಗೆ ಈ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರಲಿಲ್ಲ. ಖರ್ಚು ಮಾಫ್ ಮಾಡ್ತು ಅಂತ ಹೇಳ್ರಿ, ಸಾಲ ಮನ್ನಾ ಮಾಡ್ತು ಅಂತ ಹೇಳ್ರಿ, ಅದನ್ನು ಕೂಡ ಈ ದೇಶದ ಪ್ರಧಾನಮಂತ್ರಿ ಮಾಡ್ಲಿಲ್ಲ. ಅಂದ್ರ ಎಲ್ಲೆಲ್ಲಿ ಇಡೀ ಜಗತ್ತನ್ನ ಅಡ್ಡಾಡ್ತಾರೆ ಈ ದೇಶದ ಪ್ರಧಾನಮಂತ್ರಿ. ಇಲ್ಲಿ ರೈತರ ಗಂಟೆಗೊಬ್ರು ದೇಶದಾಗ ರೈತರ ಆತ್ಮಹತ್ಯೆ ಮಾಡ್ಕೋತಾರು. ಈ ದೇಶದ ಆಗ ಒಬ್ಬ ಪ್ರಧಾನಮಂತ್ರಿ, ಉನ್ನತ ಪ್ರಧಾನಮಂತ್ರಿ ಅಂತೇಳಿ ನಾವೆಲ್ಲ ಹೆಮ್ಮೆ ಅಂದ್ರೆ ಹೇಳ್ಕೋತಕ್ಕಂಥ ಬಾಯಿಲೆ ಅಷ್ಟ ಆಗತೈತಿ. ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಂದ್ರ ಇವತ್ತು ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ಎಷ್ಟ ಈ ದೇಶಕ್ಕ ಹಾನಿ ಐತಿ. ಒಬ್ಬ ಜೀವಂತನ ರೈತ ಆತ್ಮಹತ್ಯೆ ಮಾಡ್ಕೋತಾನಂದ್ರ ಅದಕ್ಕ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಕೂಡ ಅದಕ್ಕೆ ಪರಿಣಾಮಕಾರಿಯಾಗಿ ರೈತರನ್ನ ಉಳಿಸ್ತಕ್ಕಂಥದ್ರಲ್ಲಿ ಇವತ್ತ ಗಂಭೀರವಾಗಿ ಅವರೆಲ್ಲ ಈ ಚಟುವಟಿಕೆಗಳು ತೊಡಗಬೇಕು. ಅದೇ ರೀತಿಯಾಗಿ ರಾಜ್ಯವ್ಯಾಪಿ ಕೃಷಿ ಇಲಾಖೆ, ಕೃಷಿ ಇಲಾಖೆ ಒಳಗ ಸುಮಾರ 4-5 ಸಾವಿರ ಮಂದಿ ಸಿಬ್ಬಂದಿಗಳು ಬೇಕು ರಾಜ್ಯವ್ಯಾಪಿ. ಬರೇ ಅಲ್ಲೇ ಒಂದು 300-400 ಜನ ಸಿಬ್ಬಂದಿಗಳು ಕೆಲಸ ಮಾಡತ್ತಾರ. ಯಾವುದು ಕೃಷಿ ಇಲಾಖೆ ಯಾವ ರೀತಿ ಇವತ್ತು ಬಜೆಟ್ ಇಲ್ಲ, ಡ್ರಿಪ್ ಸಬ್ಸಿಡಿ ಇಲ್ಲ, ಮತ್ತೆ ಯಾವ ಹಲವಾರು ಯೋಜನೆಗಳಿಲ್ಲ, ಏನೂ ಕೂಡ ಅಲ್ಲಿ ಅತಿ ವಿಳಂಬತಿ. ಸುಮಾರು ಸರ್ಕಾರ ಅದೊಂದ ಇಲ್ಲ ಅಂದ್ರೆ ಕೃಷಿ ಇಲಾಖೆಯನ್ನಾದ್ರೂ ತೆಗೆದು ಬಿಟ್ಬಿಡ್ಲಿ. ನಮ್ಮ ಕೃಷಿ ಇಲಾಖೆ ಇಲ್ಲ ಅಂತೇಳಿ ನಾವು ಬದುಕಾತ ಹೆಂಗಿದ್ರು. ಅದಕ್ಕ ತಕ್ಷಣ ಆ ಸಿಬ್ಬಂದಿಗಳು ನೇಮಕ ಮಾಡ್ಕೋಬೇಕು. ಅದಕ್ಕೆ ಹೆಚ್ಚಿನ ಬಜೆಟ್ ಅನ್ನ ಈ ಬಜೆಟ್ ದಾಗ ಘೋಷಣೆ ಮಾಡ್ತಕ್ಕಂಥದ್ದು ಕೂಡ ಆಗ್ಬೇಕು. ಅದೇ ರೀತಿಯಾಗಿ ಶುಗರ್ ಕಮಿಷನರ್ ಇಲಾಖೆಯೊಳಗೆ ಕೂಡ ಅಲ್ಲಿ ಕೂಡ ಬರೀ 3 ಮಂದಿ ಸಿಬ್ಬಂದಿಗಳು ಅದಾರ. ಸುಮಾರು 200 ಜನ ಸಿಬ್ಬಂದಿಗಳು ಬೇಕು. 40,000 ಕೋಟಿ ರೂಪಾಯಿ ಸರ್ಕಾರಕ್ಕ ಕಬ್ಬು ಬೆಳೆಗಾರರಿಂದ ಗೌರ್ಮೆಂಟ್ ತೆರಿಗೆ ಹಣ ಹೋಗ್ತದೆ. ಅಲ್ಲಿ ಬರೀ ಒಬ್ಬ ಕಮಿಷನರ 3 ಮಂದಿ ಇಲಾಖೆ ಇದ್ರೆ ಇಡೀ ರಾಜ್ಯದಾಗ ಇರ್ತಕ್ಕಂತ ಕಾರ್ಖಾನೆಗಳು ನಿಯಂತ್ರಣ ಮಾಡ್ತಾರೆ. ಶುಗರ್ ಲಾಬಿಗೆ ಮಾಡಿರ್ತಕ್ಕಂತ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಲ್ಲಿ. ಅದಕ್ಕಾಗಿ ಅದನ್ನ ಶಕ್ತಿ ತುಂಬತಕ್ಕಂತ ಕೆಲಸ ಕೂಡ ತಕ್ಷಣ ಆಗ್ಬೇಕಂತೇಳಿ ಸಾಕಷ್ಟು ಇವತ್ತು ಒತ್ತಾಯ ಮಾಡಿದ್ವಿ. ರಾಜ್ಯದ ಮುಖ್ಯಮಂತ್ರಿ ಕೂಡ ಈ ರೈತರ ಪರವಾಗಿ ಅದಾನ ಅಂತೇಳಿ ನಾವೆಲ್ಲ ಭರವಸೆ ಇಟ್ಟಿದ್ದೀವಿ. ಇವ್ರು ರೈತರ ಪರವಾಗಿಲ್ಲ, ಈ ರೈತರ ಮೇಲೆಲ್ಲ ಕೂಡ ಇವತ್ತು ಗುಂಡಾಗಿರಿ ಮಾಡ್ತಕ್ಕಂತ ಚಟುವಟಿಕೆ ಕೂಡ ಪ್ರಾರಂಭ ಆಗ್ಯಾವ. ಯಾಕಪ್ಪ ಅಂತಂದ್ರ ಗುಂಡಾಗಿರಿ ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೋತಾರ, ಅದನ್ನ ಹಗುರವಾಗಿ ತಗೋತಾರ. ಅವ್ರ ಗುಂಡಾಗಿರಿನೆಲ್ಲ ಮತ್ತೆ ಸತ್ರ ಸಾಯಿಬರಕ್ ಅನ್ನುವಂಥದನ್ನ ಇವತ್ತು ಉಡಾಪೆ ಸಹಜ ತಿಳ್ಕೊಂಡ್ಬಿಟ್ಟಾರ. ಇವತ್ತು ಅವ ಶಿವಾನಂದ ಪಾಟೀಲ್ ಅನ್ನುವಂತ ಒಬ್ಬ ಮಂತ್ರಿ, ಅವೊಬ್ಬ ರಾಜ್ಯದ ಶುಗರ್ ಮಂತ್ರಿ ಅದಾನು ಮತ್ತು ಕೃಷಿ ಸುಮಾರು 2-3 ಖಾತೆ ಮಂತ್ರಿ ಇದ್ದಾಗೂ ಕೂಡ ರೈತರ ಬದಲು ಹಗುರವಾಗಿ ಮಾತನು. ಅವ್ನ ತಕ್ಷಣ ಇವತ್ತು ರಾಜೀನಾಮೆಯನ್ನು ಕೊಡಬೇಕು. ರಾಜೀನಾಮೆಯನ್ನು ಕೊಟ್ಟ ತಾವ ಎಲ್ಲೆಲ್ಲಿ ಏನಾರು ತೇಪ್ ರಾಜೀನಾಮೆ ಕೊಡದೇ ಇದ್ರ ನಾಳೆ ಹಾವೇರಿ ಒಳಗ್ ಕೂಡ ನಮ್ಮ ಅಲ್ಲಿ ರೈತ ಬಾಂಧವರೀಗ 2-3 ದಿನದಿಂದ ನಿರಂತರ ಹೋರಾಟ ಮಾಡತ್ತಾರು. ಅವ ಅಲ್ಲಿ ಆ ಹಾವೇರಿ ಜಿಲ್ಲೆಗೆ ಬರಬಾರ್ದು, ನಮ್ಮ ರೈತರನ್ನ ನಾಳೆ ಧ್ವಜಾರೋಹಣ ಮಾಡ್ತಕ್ಕಂಥದ್ದು ಕೂಡ ಅಲ್ಲಿ ಚಟುವಟಿಕೆ ಪ್ರಾರಂಭ ಆಗ್ತಾ ಇದೆ. ವ್ಯಾಪಿ ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಪ್ರಾರಂಭ ಆಕತಿ, ಎಲ್ಲಾ ಶಾಸಕರ ಮನೆಗಳ ಮುಂದೆ ಕೂಡ ಧರಣಿಯನ್ನು ಮಾಡ್ಬೇಕಾಕೈತಿ ಹೇಳಿ ಖಡಕ್ಕಾಗಿ ಸರ್ಕಾರ ಕಚೇರಿ ಕೊಡ್ತಾ ಇದ್ದೀವಿ.
ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ ತಮ್ಮ ಮೂಲಕ. ಇವತ್ತು ಕೃಷಿ ಕಾಯ್ದೆಗಳು ರೈತರಿಗೆ ಮಾರಕವಾದಂಥ ಕಾಯ್ದೆಗಳು ಅಂತೇಳಿ ಅವರು ಕೂಡ ರೈತರ ಪರವಾಗಿ ಹಿಂದೆ ಹೋರಾಟ ಮಾಡಿದ ಕೂಡ ಉದಾಹರಣೆ ಇದೆ. ಅದೇ ರೀತಿಯಾಗಿ ಚುನಾವಣೆ ಪ್ರಣಾಳಿಕೆಯಲ್ಲಿ ಕೂಡ ನಾವು ಅಧಿಕಾರಕ್ಕೆ ಬಂದು 24 ಗಂಟೆ ಒಳಗ ಕೃಷಿ ಕಾಯ್ದೆಗಳು ಹಿಂಪಡ್ಕಂತ ಅಂತ ಹೇಳಿದ್ರು. ಜಾನುವಾರು ಕಾಯ್ದೆ ಆಗಿರ್ಬೋದು, FMC ಕಾಯ್ದೆ ಆಗಿರ್ಬೋದು, ಕಾರ್ಮಿಕ ಕಾಯ್ದೆ ಆಗಿರ್ಬೋದು, ಅಗತ್ಯ ವಸ್ತುಗಳ ಕಾಯ್ದೆ ಆಗಿರ್ಬೋದು, ಭೂ ಸ್ವಾಧೀನ ಕಾಯ್ದೆ ಆಗಿರ್ಬೋದು, ಎಲ್ಲಾ ಕಾಯ್ದೆಗಳು ಹಿಂಪಡ್ಕಂತ ಅಂತ ಹೇಳಿ, ವಿದ್ಯುತ್ ಖಾಸೀಕರಣ ಆಗಿರ್ಬೋದು, ಎಲ್ಲಾ ಕಾಯ್ದೆಗಳು ಹಿಂಪಡ್ಕಂತ ಅಂತ ಹೇಳಿದ್ರು. ಇವತ್ತು ಚುನಾವಣೆ ಮುಗಿದು 7 ತಿಂಗಳ ಕಳೆದ್ರು ಕೂಡ ಈಗ ಇವತ್ತಿಗೂ ಮುಖ್ಯಮಂತ್ರಿಗಳು ಇನ್ನ ನೋಡ್ತೀವಿ ಮಾಡ್ತೀವಿ ಅನ್ನೋಂಥ ಉಡಾಪೆ ಉತ್ತರವನ್ನು ಕೊಡ್ತಿದ್ದಾರೆ ಹೊರತು ಇವರು ಯಾವುದೇ ಒಂದು ನಿಖರವಾದಂಥ ಸ್ಥಿತಿಯಲ್ಲಿಲ್ಲ. ಯಾಕೆಂದ್ರೆ ಇವರು ಕಾರ್ಪೊರೇಟ್ ಕಂಪನಿಗಳು ಗುಲಾಮರು ಅಂತೇಳಿ ನಾವು ನರೇಂದ್ರ ಮೋದಿ ಅವ್ರಿಗೆ ಹೇಳಿದ್ದೀವಿ, ಇವರು ಅವ್ರ ಶಿಷ್ಯರಾಗಿಬಿಟ್ಟಾರ ಮುಖ್ಯಮಂತ್ರಿ ಅವರು. ಈ ತರ ಹೇಳಿಕೆಯನ್ನ ಮುಖ್ಯಮಂತ್ರಿ ಅವರು ಇವತ್ತು ಗಂಭೀರವಾಗಿ ಪರಿಗಣಿಸಿ ನಮ್ಮ ರೈತ ವಿರೋಧಿ ಕೃಷಿ ಮಸೂದೆಗಳನ್ನು ಹಿಂಪಡ್ಕೋಬೇಕು. ಅದೇ ರೀತಿಯಾಗಿ ಇವತ್ತು ರೈತರಿಗೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಮೈಕ್ರೋ ಫೈನಾನ್ಸ್ಗಳು, ಹಣಕಾಸು ಸಂಸ್ಥೆಗಳು, ಖಾಸಗಿ ಇವೆಲ್ಲ ಪ್ರತಿನಿತ್ಯ ಜನರನ್ನ ಶೋಷಣೆ ಮಾಡುತ್ತಿವೆ. ಈ ಶೋಷಣೆಯನ್ನ ತಡೆಗಟ್ಟಂತ ಕೆಲಸ ಮಾಡಬೇಕು. ಮತ್ತು ಇಲ್ಲಿ ಏನ್ ನಮ್ಮ ತುಂಗಭದ್ರಾ ನದಿ ಇದೆ, ತುಂಗಭದ್ರಾ ನದಿ ಹೂಳಿದೆ ಅಂತ ಹೇಳಿದ್ದಾರೆ. ಈ ಹೂಳಿದೆ ಅಂದಮೇಲೆ ಯಾರೊಬ್ಬರು ಸೈನ್ಸಿಸ್ಟ್ ಅದನ್ನ ಅಳತೆ ಮಾಡಿರ್ಬೇಕು. ಸೈನ್ಸಿಸ್ಟ್ ಅಳತೆ ಮಾಡಿದ್ದು ವರದಿ ಇವ್ರ ಹತ್ರ ಇಲ್ಲ.
31 TMC ಅಂತ ಹೇಳ್ತಾ ಇದ್ದಾರೆ. 31 TMC ಹೂಳು ಅಂತ ಹೇಳಿ ಕೈಗಾರಿಕೆಗಳು ನಿರಂತರ ಮೋಟರ್ ಚಾಲು ಇದ್ದಾವೆ. ಈಗ ಅಲ್ಲಿ ಜಿಂದಾಲ್ ಫ್ಯಾಕ್ಟ್ರಿ ಹೋಗಂತವಾಗಿರ್ಬೋದು, ಯಾವ್ದು ಬೇರೆ ಬೇರೆ ಫ್ಯಾಕ್ಟ್ರಿ ಹೋಗಂತವು ಅಲ್ಲಿ ನಿರಂತರವಾಗಿ ಮೋಟರ್ಗಳು ಚಾಲು ಇದ್ದಾವೆ. ರೈತರಿಗೆ ಮಾತ್ರ ನೀರು ಬಂದ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದು 10 TMC ನೀರು ಅಂತ ನಮಗೆ ಹೇಳಿದ್ರೆ ಅಲ್ಲಿ 30 TMC ಹೂಳು ಅಂತ ಹೇಳ್ಯಾರ, 40 TMC ಆಯ್ತು. ಇದು ಮೋಸ ಮಾಡೋಂಥ ಕೆಲಸ ಒಟ್ಟು ತುಂಗಭದ್ರಾ ನದಿ ಸರ್. ಈ ಎಡದಂಡೆ ಕಾಲುವೆ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ ಸರ್, ಸಂಪೂರ್ಣ ಕಳಪೆ ಆಗಿದೆ. ಅದನ್ನ ಸಮಗ್ರ ತನಿಖೆ ನಡೆಸಬೇಕು. ಅದೇ ರೀತಿಯಾಗಿ ಇವತ್ತು ತಾಲೂಕಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಜಿಲ್ಲೆಯಲ್ಲಿ ಆಗಿರ್ಬೋದು, ರಾಜ್ಯಾದ್ಯಂತ ಆಗಿರ್ಬೋದು, ಒಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲೂ ಕೂಡ ನಮ್ಗೆ ವೈದ್ಯರ ಕೊರತೆ ಗೆದ್ದು ಕಾಣ್ತಾ ಇದೆ. ವೈದ್ಯರು ಕೆಲಸ ನಿರ್ಲಕ್ಷ್ಯ ಕಾಣ್ತಾ ಇದೆ. ಯಾಕಂದ್ರೆ ಅವ್ರು ಕೆಲಸ ಇರಂಗಿಲ್ಲ, ಖಾಸಗಿ ಆಸ್ಪತ್ರೆ ಒಳಗೆ ಇರ್ತಾರೆ. ಹಾಗಾಗಿ ಅವರು ನಿರಂತರ ಎಷ್ಟು ಟೈಮ್ ಇರ್ತಾವ ಅವ್ರದ್ದು, 8 ತಾಸುನೋ 6 ತಾಸುನೋ ಅವ್ರು ನಿಗದಿತ ಸಮಯದೊಳಗೆ ಅಲ್ಲಿ ಆಸ್ಪತ್ರೆ ಒಳಗೆ ಕೆಲಸ ಮಾಡಂತ ಆಗ್ಬೇಕು. ಯಾಕಂದ್ರೆ ಇವತ್ತು ಬಡವರು ಬೆಳೆ ಇಲ್ಲ, ಕೂಲಿ ಮಾಡ್ರೆ ಕೂಲಿ ಸಿಗ್ತಾ ಇಲ್ಲ ಜನರಿಗೆ, ಬಡವರು ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಂತ ಪರಿಸ್ಥಿತಿ ಒಳಗ ಖಾಸಗಿ ಆಸ್ಪತ್ರೆಗೆ ಹಣ ಹಾಕ್ಲಾರ್ದೇನೆ, ಎಷ್ಟೋ ಹೆರಿಗೆ ಆಗ್ಲಾರ್ದೇನೆ ಹೆಣ್ಮಕ್ಳು ಹಳ್ಳಿಗಳಲ್ಲೇ ಸಾಯ್ತಾ ಇದ್ದಾರೆ. ಹಾಗಾಗಿ ಈ ಕಡೆ ಗಮನ ಹರಿಸ್ಬೇಕು. ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಕೆಲಸ ಸರ್ಕಾರ ನಡೆದೇ ಇದೆ ಈಗಾಗಲೇ ಹುನ್ನಾರ. ಹಾಗಾಗಿ ಮುಖ್ಯಮಂತ್ರಿಗಳು ತಾವು ಸರ್ಕಾರಿ ಶಾಲೆಯಲ್ಲಿ ಓದಿ ಅಂತ ಹೇಳಿದ್ದಾರೆ. ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು. ಯಾಕಂದ್ರೆ ಇವತ್ತು ಖಾಸಗಿ ಶಾಲೆಗಳು ತಲೆ ಎತ್ತಾ ಇದ್ದಾವೆ, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು ಭರ್ತಿ ಇಲ್ಲ. ಗೆಸ್ಟ್ ಟೀಚರ್ನ ಕೊಡ್ತಾರೆ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಅವ್ರು ಯಾವಾಗ ತೆಗಿತಾರೋ ಗೊತ್ತಾಗಲ್ಲ. ಹಾಗಾಗಿ ಸರ್ಕಾರಿ ಶಿಕ್ಷಕರನ್ನ ಭರ್ತಿ ಮಾಡಬೇಕು. ಹಳ್ಳಿಗಳಲ್ಲಿ ಸಾರಿಗೆ ವ್ಯವಸ್ಥೆ ಮಾಡಬೇಕು. ಮೇನ್ ಇಂಪಾರ್ಟೆಂಟ್ ಮಕ್ಕಳಿಗೆ ಒಂದೊಂದು ಬಸ್ಸಿಗೆ 300 ಮಕ್ಕಳು ಹೋಗ್ತಾವ ದೋತು ಬಿದ್ದ ಕಾಶಿ, ಯಾವ ಟೈಮ್ನಾಗ ಸಾಯ್ತಾವ ಗೊತ್ತಾಗಲ್ಲ. ಹಾಗಾಗಿ ಮಕ್ಕಳಿಗೆ ಅನುಗುಣವಾಗಿ, ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ, ಸಮಯಕ್ಕೆ ಅನುಗುಣವಾಗಿ ಬಸ್ಸುಗಳನ್ನ ಅನುಕೂಲತೆ ಮಾಡಿಕೊಡ್ಬೇಕು ಹಳ್ಳಿಗಳಿಗೆ. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳು ಅವ್ರ ಮುಂದೆ ನಾವು ಮನೆ ಮಾಡಿಕೊಳ್ಳೋದಿಷ್ಟೇ, ಚುನಾವಣೆ ಮುಂಚಿತವಾಗಿ ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತು ಬಿಜೆಪಿ ಅವರು ರಾಮ ಮಂದಿರ ಕಟ್ತೀವಿ, ನಾವು ಗುಡಿ ಕಟ್ತೀವಿ, ಮಠ ಕಟ್ತೀವಿ, ಮಸೀದಿ ಕಟ್ತೀವಿ ಅಂತ ಅನ್ನೋದಲ್ಲ. ಮೊದಲು ರೈತರ ಬದುಕು ಕಟ್ರ, ಫಸ್ಟ್ ರೈತರ ಬದುಕು ಕಟ್ಟಬೇಕು. ರೈತರು ಉಳಿದ್ರೆ ಮಾತ್ರ ದೇಶ ಉಳಿಯುತ್ತೆ. ಯಾಕಂದ್ರೆ ಇವತ್ತು ದೇಶ ಒಕ್ಕಲ್ತನ ದಿವಾಳಿ ಆಗ್ತಾ ಇದೆ. ಒಕ್ಕಲ್ತನ ಬಗ್ಗೆ ಗಮನ ಹರಿಸ್ಬೇಕು. ಯಾಕಂದ್ರೆ ಲಕ್ಷಾಂತರ ಕೋಟಿ ರೂಪಾಯಿ ಕೊಟ್ಟು ದುಂದು ವೆಚ್ಚ ಮಾಡಿ ದೇಶನ್ನ ಅಜ್ಞಾನದತ್ತ ದಿವಾಳಿ ಅತ್ತ ಮಾಡೋದಲ್ಲ. ಇವತ್ತು ರೈತರ ಸಾಲ ಮನ್ನಾ ಮಾಡೋದ್ರಿಂದ ರೈತರು ಇವತ್ತು ನೆಮ್ಮದಿಯಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಬಿಡ್ತಾರೆ. ಇಲ್ಲಾಂದ್ರೆ ಇವತ್ತು ರೈತರು ಪ್ರತಿನಿತ್ಯ ಅರ್ಧ ಗಂಟೆಗೊಬ್ಬ ರೈತ ಸಾಯ್ತಾ ಇದ್ದಾರೆ. ಎಷ್ಟೋ ಜನ ಸುದ್ದಿನ ಆಗ್ತಾ ಇಲ್ಲ ಸರ್, ಹಳ್ಳಿಗಳಲ್ಲಿ ಸತ್ತಂತವ್ರು ಸುದ್ದಿನ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಹಳ್ಳಿಗಳು ಉಳಿಸಂತ ಕೆಲಸ ಮಾಡಬೇಕು. ಅದೇ ರೀತಿಯಾಗಿ ಹಳ್ಳಿಗಳಲ್ಲಿ ಜಮೀನುಗಳ ರಸ್ತೆ, ಎಲ್ಲಿ ಜಮೀನುಗಳ ರಸ್ತೆ ಆಗ್ತಾ ಇಲ್ಲ. ನಮ್ಮ ಗ್ರಾಮ ನಮ್ಮ ರಸ್ತೆ ಆಗಿರ್ಬೋದು, ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಇಲ್ಲ ನಾವು ರಸ್ತೆಗಳು ಎಲ್ಲಿ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತು ಪೋಡಿ ಸರ್ವೆ ಇಲಾಖೆದ್ದು ದೊಡ್ಡ ನಷ್ಟ ರೈತರಿಗೆ. ಲೂಟಿ ಮಾಡಕ್ಕೆ ಹುಟ್ಟಿದ ಇಲಾಖೆ ಅನ್ಸುತ್ತೆ ನಮ್ಗೆ ಅನ್ಸ್ಮಟ್ಟಿಗೆ.
ಪಾಣಿ ಡಬಲ್ ಮಾಡೋರು ಅವರೇ, ಕಂದಾಯ ಇಲಾಖೆಯವರು. ಪಾಣಿ ಸಿಂಗಲ್ ಮಾಡೋರು ಅವರೇ, ಪಾಣಿ ತೆಗ್ಯಾರ ಅವರೇ, ಸ್ಟಾರ್ ಕೊಡ್ಸಾರ ಅವರೇ, ಬಾರ್ ಕೊಡ್ಸಾರ ಅವರೇ, ಆಕಾರ ಬಂದು ಮತ್ತು ಪಾಣಿಗೆ ಟ್ಯಾಲ್ ಇರ್ಲಾರ್ದಂಗ್ ಮಾಡಾರ ಅವರೇ. 3 ವರ್ಷಗಟ್ಟಲೆ ತಿರುಗಾಡಿಸ್ಬಿಡ್ತಾರೆ. 3-4 ವರ್ಷಗಟ್ಟಲೆ ತಿರುಗಾಡಿಸಿ 3 ಲಕ್ಷ ರೂಪಾಯಿ ತಗೊಂಡು ಕಾಸಿ ಆ ರೈತರಿಗೆ ಬಡ್ಡಿ ಅಲ್ಲೇ ಸಾಲಕ್ಕೆ ಬಡ್ಡಿ ಜಾಸ್ತಿ ಆಗಿ 2 ಎಕರೆ ಹೊಲ ಏನಿರುತ್ತಂದ್ರೆ ಮತ್ತೆ 1 ಎಕರೆ ಅದಕ್ಕೆ ಸೇರಿಸಿ ಮಾರಿಕಾಸಿ ಕಟ್ಟಬೇಕಾಗುತ್ತೆ ಆ ರೈತ. ಆಮೇಲೆ ಏನಾಗ್ತಾನೆ, ರೈತ ಹೋಗಿ ಕಾರ್ಮಿಕ ಆಗ್ಬಿಡ್ತಾನೆ. ಇವತ್ತು ಕಾರ್ಮಿಕ ಕೂಡ ಇವತ್ತು ಪರಿಸ್ಥಿತಿ ಹೆಂಗೈತಿ? ಇವತ್ತು ಒಂದೇ ಬೆಳೆ ಆಗೈತೆ, ಮಳೆ ಇಲ್ಲ, ಕೂಲಿ ಹೋಗಿ ಕೂಡ ಇಲ್ಲ ಪರಿಸ್ಥಿತಿ. ಹಿಂಗಾಗಿ ಇವತ್ತು ದೇಶದ ದಿವಾಳಿಯನ್ನ ದೇಶದ ಪ್ರಧಾನಮಂತ್ರಿಗಳು ಮತ್ತು ರಾಜ್ಯ ಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಮಾಡಕ್ ಮುಂದಾಗಿದ್ದಾರೆ. ಇದನ್ನ ತತ್ಕ್ಷಣ ನಿಲ್ಲಿಸ್ಬೇಕು. ಇಲ್ಲದೆ ಹೋದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟಕ್ಕ ರೈತರಿಗೆ ಕರೆ ಕೊಟ್ಟಕ ಸಿದ್ಧರಾಗಬೇಕಾಗತ್ತ ಅಂತೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೆ.
ಜೈ ಜವಾನ್, ಜೈ ಜವಾನ್,
ಜೈ ಕಿಸಾನ್, ಜೈ ಕಿಸಾನ್.
ಎಲ್ಲರೂ.